ನಮಸ್ತೆ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಿಮ್ಮ ಹತ್ರ ಯಾವುದೇ ರೀತಿಯ ಸೆಕೆಂಡ್ ವೆಹಿಕಲ್ ಸೇಲ್ ಮಾಡಬೇಕನ್ನಂಗಿತ್ತಂದ್ರೆ ಸ್ಕ್ರೀನ್ ಮೇಲೆ ಕಾಣುವಂಥದ್ದು ನಮ್ಮ ಯೂಟ್ಯೂಬ್ ಚಾನಲ್ ಸಂಬಂಧಪಟ್ಟಿದ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಈ ನಂಬರ್ಗೆ ನೀವು ಯಾವುದೇ ಒಂದು ಕಾರಣಕ್ಕೂ ಕಾಲ್ ಮಾಡೋಕೆ ಹೋಗಬೇಡಿ. ನೀವು ಕಾಲ್ ಮಾಡಿದ್ರು ಕೂಡ ನಾವು ಕಾಲ್ ಪಿಕ್ ಮಾಡಲ್ಲ. ಸೇಲ್ಗಿರೋದು ಗಾಡಿದು ಒಂದು 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ. ಇನ್ನು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಯಾರಾದರೂ ನೋಡೋಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ತುಂಬ ಜನ ವೀಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬೇ ಮಾಡ್ತಾ ಇಲ್ಲ. ಹಾಗೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ನಿಮ್ಮ ಫ್ರೆಂಡ್ ಯಾರಾದರೂ ಗಾಡಿ ಸೇಲ್ ಮಾಡ್ಬೇಕನ್ನೋಂಗಿತ್ತಂದ್ರೂ ಕೂಡ ಅವರಿಗೂ ಕೂಡ ನೀವು ಈ ವಿಡಿಯೋ ಶೇರ್ ಮಾಡ್ಬೋದು. ನಿಮ್ಮಿಂದ ಅವರಿಗೂ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದ್ರೆ ಅನ್ನೋದು ನಾವೊಂದು ಆಡಿಯೋ ಮುಖಾಂತರ ಪ್ಲೇ ಮಾಡ್ತೀನಿ, ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ ರೀ ಸರ.
ಹಾಂ ಸರ್.
ಸರ್ ನಮಸ್ಕಾರ ರೀ.
ನಮಸ್ತೆ ಸರ್.
ಸರ್, ನಮಗೊಂದು Maruti Suzuki Omni Van ಗಾಡಿ ಹಾಕಿದ್ರಲ್ಲ ಸೇಲ್ಗಿದೆ ಅಂತ ವಾಟ್ಸಪ್ಗೆಲ್ಲ ಫೋಟೋ.
ಹ್ಞೂ ಸರ್.
ಏನೈತೆ ರೀ ಸರ್ ಮಾಡಲು ಗಾಡಿ?
ಮಾಡಲ್ 2014 ಸರ್.
2014 ಮಾಡಲ್ ಐತ್ರಿ?
ಹೌದು ಸರ್, ಹೌದು.
ಓಕೆ, ಓನರ್ ಎಷ್ಟಾಗಿರ್ತಾವೆ ಗಾಡಿಗೆ?
ಓನರ್ ಐತೆ ಸರ್.
ಐದು ಆಗಿದ್ರೆ ಗಾಡಿ ತೊಗೊಳೋರು ಆರನೇ ಓನರ್ ಆಗ್ತಾರೆ ರೀ.
ಹೌದು ಸರ್.
ರನ್ನಿಂಗಲ್ಲಿ ಎಷ್ಟು ಆಗೈತ್ರಿ ಸರ್ ರನ್ನಿಂಗ್ ಮೀಟ್ರ್ ಗಾಡಿ?
ರನ್ನಿಂಗ್ ಒಂದು ಚಿಡ ಆಗೈತೆ ರೀ, ಒಂದು 50 ಚಿಡ ಆಗೈತೆ.
ಓಕೆ, ಟೈರ್ ಕಂಡೀಷನ್ ಎಲ್ಲ ಯಾವ ಥರ ಇಟ್ಟಿದ್ದೀರಾ? ಫ್ರಂಟು ಬ್ಯಾಕ್ ಸೈಡದು ಸ್ಟೆಪ್ನಿ ಏನು ಐದು ಟೈರ್ ಐತಲ್ಲ ರೀ, ಎಷ್ಟು ಐತೆ ಪರ್ಸೆಂಟೇಜು?
ನಾಲ್ಕು ಟೈರ್ ಹೊಸ ಅದಾವೆ ಸರ್.
ಹೊಸ ಅಕ್ಷರ ತಾವು?
ಹೌದು ಸರ್.
ಸ್ಟೆಪ್ನಿ ರೀ?
ಸ್ಟೆಪ್ನಿ ಇಲ್ಲ, ಸ್ಟೆಪ್ನಿ ಕೊಡಿಸ್ಬೇಕು ರೀ ಅವ್ರು.
ಹ್ಞೂ, ಕೊಡಿಸ್ಕೊಡ್ತೀರಾ ಹೇಗೆ ನೀವು?
ಹೌದು ಹೌದು ಸರ್.
ಓಕೆ, ಗಾಡಿ ಇಂಜನ್ ಕಂಡೀಷನ್ ರೀ ಸರ್, ಗಾಡಿ ಬಾಡಿ ಲೈನಪ್ಪಲ್ಲಿ ಯಾವ ಥರ ಇಟ್ಕೊಂಡಿರಿ?
ಇಂಜನ್ ಸೀಲ್ಡ್ ಐತ್ರಿ, ಸ್ವಲ್ಪ ಸಣ್ಣ ಪುಟ್ಟ ಕೆಲಸ ಐತಿ, ಎಲ್ಲ ಮಾಡ್ಸೀವಿ ಸರ್.
ಸಣ್ಣ ಪುಟ್ಟ ಕೆಲಸ ಇದ್ದಿದ್ದು ಮಾಡ್ಸಿರ ಮಾಡಿಸ್ಕೋಬೇಕು ರೀ ಗಾಡಿ ತೊಗೊಂಡವ್ರು?
ಎಲ್ಲ ಮಾಡ್ಸೀವಿ ಸರ್.
ಮಾಡಿಸಿಟ್ಟಿರಿ?
ಹೌದು ಸರ್.
ಓಕೆ, ತಮ್ಮದು ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಕೇಸಸ್ಸು ಏನೂ ಇಲ್ಲ ರೀ? ಹ್ಞೂ.
ಏನಿಲ್ಲ sir.
Okay sir, 5 seater ಐತ್ರಿ, 7+1 8 ಸೀಟ್ರ್ ಇದು?
7+1 tank approve sir.
Okay, 8 ಸೀಟ್ರ್ನೂ ಐತ್ರಿ, LPG ಐತ್ರಿ ಈ ಗಾಡಿಗೆ?
ಹಾಂ ಹಾಂ, LPG ಐತೆ ಅದು.
ಓಕೆ, ಏನು ಕೊಡ್ತೈತ್ರಿ ಮೈಲೇಜ್ ಎಲ್ಲ ಪೆಟ್ರೋಲಲ್ಲಿ ಮತ್ತು LPGಯಲ್ಲಿ?
ಪೆಟ್ರೋಲ್ ಅದು 15, LPG 300 ರೀ.
ಹ್ಞೂ ಹ್ಞೂ ಹೌದು, ಹೌದ್ರಾ?
ಹ್ಞೂ.
ಓಕೆ, ಕ್ಯಾರಿಯರು ಬಂಪರು ಫಿಟ್ನೆಸ್ ಮಾಡಿಸಿರಾ?
ಎಲ್ಲ ಕ್ಯಾರಿಯರ್, ಬಂಪರ್, ಫ್ಯಾನ ಎಲ್ಲ ಸ್ಟಾಪ್ನಿ ಫುಲ್ ಐತೆ.
ಹ್ಞೂ ಹ್ಞೂ ಓಕೆ ಸರ್, ಮ್ಯೂಸಿಕ್ ಸಿಸ್ಟಮ್ನು ಐತ್ರಿ ಗಾಡಿ ಒಳಗೆ?
ಹೌದು, ಐತೆ ಸರ್.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ ಸರ್, FC insurance ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
ಅಲ್ಲಿ SPನು ಚಾಲೂ ಐತ್ರಿ, ಇನ್ಸೂರೆನ್ಸ್ ಇನ್ನೂ 7 ತಿಂಗಳು ಐತೆ ಫುಲ್ ಇನ್ಸೂರೆನ್ಸ್.
ಇನ್ಸೂರೆನ್ಸ್ 7 ತಿಂಗಳ ತನಕ ಸಿಗ್ತೈತೆ ರೀ ಗಾಡಿ ತೊಗೊಂಡ್ರೆ ರನ್ನಿಂಗು?
ಹೌದು ಹೌದು ಸರ್.
ಓಕೆ, ನಿಮ್ಮ ಗಾಡಿ ತೊಗೊಂಡ್ರಿಗೆ ಏನು ಅವರೇನು 1 ರೂಪಾಯಿ ಕೆಲಸ ಮಾಡೋದೇನು ಅವಶ್ಯಕತೆ ಇಲ್ಲಲ್ಲ ರೀ, ಆರಾಮಾಗಿ ಓಡಿಸ್ಕೋಬೋದಲ್ಲ ತೊಗೊಂಡು, ಅಷ್ಟು ಕಂಡೀಷನ್ ಐತ್ರಿ?
ಹೌದು, ಗಾಡಿ ಕಂಡೀಷನ್ ಏನಿಲ್ಲ, ಕೆಲಸ ಇಲ್ಲ.
ಹ್ಞೂ, ಬರಾಬರಿ. ಇನ್ನು ಡೈರೆಕ್ಟ್ ರೇಟ್ ವಿಷಯ ಬಂದಾಗ ಸರ್, ತಾವು ಏನು ಕೋಟ್ ಮಾಡ್ತೀರಾ ತಮ್ಮ ವೆಹಿಕಲ್ಗೆ ಪ್ರೈಜು?
ಅದು 2.10 ಹೇಳೋದು, ಸ್ವಲ್ಪ ಹೆಚ್ಚು ಕಮ್ಮಿ ಕೊಡ್ತೀವಿ ಸರ್.
ಮಾಡಲ್ಲ 2014 ಐತ್ರಿ, ಓನರ್ ತಾವು ಆಲ್ರೆಡಿ 5 ಆಗಿದಾರಲ್ಲ?
ಹೌದು ಸರ್.
ಗಾಡಿ ತೊಗೊಳೋರು ಆರನೇ ಓನರ್ ಆಗ್ತಾರೆ. ತಾವು ಹೇಳಕತ್ತೀವಿ ರೇಟು 2,10,000. ನಮ್ಮ ಕಡೆಯಿಂದ ಬಂದ್ರಿಗೆ ಸರ್, ಇದರಲ್ಲಿ ಏನು ಮಾಡಿಕೊಡ್ತೀರಾ ಹೆಚ್ಚು ಕಡಿಮೆ?
1.90 ಮಟ ರೀ.
ಒಂದು 20,000 ರೂಪಾಯಿ ನೆಗೋಷಿಯೇಟ್ ಮಾಡಿದ್ರು ಕೂಡ 1,90,000ಕ್ಕೆ ತಾವು ಗಾಡಿ ಕೊಡೋಕೆ ರೆಡಿ ಇದ್ದೀರಾ?
ಹೌದು, ರೆಡಿ ಇದೆ ಸರ್.
ಓಕೆ, ಫೈನಲ್ ರೇಟ್ ಆಗುತ್ತಾ ಇದು?
ಹಾಂ, ಅದೇ ಸರ್.
ಓಕೆ, ಗಾಡಿ ಇರೋಂಥ ಲೊಕೇಶನ್ನು?
ಅದ ತಾಲೂಕು ಬ್ಯಾಡಗಿ, ಡಿಸ್ಟಿಕ್ ಹಾವೇರಿ.
ಓಕೆ, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಹಾಂ, ಇದೆ ಸರ್ ನಂಬರ್.
ಅಪ್ಡೇಟ್ ಮಾಡಿರ್ತೀವಿ ರೀ ಸರ್, ಆದಷ್ಟು ನೋಡಿರಿ, ನಮ್ಮ ಕಡೆಯಿಂದ ಬಂದವರಿಗೆ ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ.
ಓಕೆ ಸರ್, ಮಾಡಿರಿ sir.
Thank you sir.